ಯಾವುದೇ ಆಗಿರಲಿ, ಯಾವುದೇ ವಿಷಯಗಳಾಗಿರಲಿ, ಮಕ್ಕಳನ್ನು ಸರಿಯಾದ ಮಾರ್ಗಗಳಲ್ಲಿ ನುಡಿಸಿ ಬೆಳೆಸಿ ಅವರಿಗೆ ಸೂಕ್ತವಾದ ಮಾರ್ಗದರ್ಶನ ಮಾಡ್ತಿರ್ತಕ್ಕಂಥ ಅವಶ್ಯಕವಾಗಿರ್ತಕ್ಕಂಥ. ನಾನು ಇವರಿಗೆ ಬಂದಾಗ, ಮುಖ್ಯೋಪಾಧ್ಯಾಯನಾಗಿ ಬಂದಾಗ ಕೇವಲ ಈ 2001 ಮತ್ತು 2000 ಬ್ಯಾಚ್ ಏನಿದೆ, ಆ ಬ್ಯಾಚ್ ಬೇಕಾದ 3-4 ಮಾತುಗಳ 3 ಕ್ಲಾಸ್ಗಳನ್ನು ತೊಳೆದ ಹೊರತಾಗಿ ಹೆಚ್ಚು ತೊಗೊಳಕ್ಕಾಗಲಿಲ್ಲ. ಆದ ನಂತರ ನನಗೆ ಅನುಭವ ಆಗ್ತಿರ್ತಕ್ಕಂಥ ಅಂದರೆ, ನಾನು 1968ನೇ ಸಾಲಿಗೆ ನೌಕರಿಗೆ ಬಂದೆ. ನನಗೆ ನೆಮ್ಮದಿ ಕೊಡ್ತಕ್ಕಂಥ ಮಾದಿಹಳ್ಳಿ, ಉಚ್ಚೆ, ನಂತರ ಹಿರೇಮಳಗೆರೆ, ಸ್ವಲ್ಪ ಕಾಲದಲ್ಲಿ ಉಚ್ಚಂಗಿದುರ್ಗ. ನಂತರ ಯಾವುದೋ ಒಂದು ಕಾರಣಕ್ಕೆ ಸಿಟ್ಟು ಬಂದು ನನಗೆ ವರ್ಗಾವಣೆ ಮಾಡಿದರು. ವರ್ಗಾವಣೆ ಮಾಡಿರ್ತಕ್ಕಂಥ ನಂತರ ಹೇಳ್ತಕ್ಕಂಥ ಹೇಳ್ತೇನೆ, ಈ ಒಂದು ಶಾಲೆ ನೆನೆಸ್ಬೇಕು. ನಾನು ಪೂರ್ಣಾವಧಿಯಲ್ಲಿ 24 ಮನೆಕೊಂಡಿರ್ತಕ್ಕಂಥದ್ದು ನಿದ್ದೆ ಮಾಡಿರ್ತಕ್ಕಂಥ ದಿನ ಕಳೆದಿದ್ದು ಸಹ ಇಲ್ಲಿ ಬಂದು ಪೂರ್ಣವಾಗಿ ನಿದ್ದೆ ಮಾಡಿದ್ದೇನೆ. ಕಾರಣ ಇಲ್ಲಿರ್ತಕ್ಕಂಥ ಅನ್ಯೋನ್ಯವಾಗಿರ್ತಕ್ಕಂಥ ನನ್ನ ಮತ್ತು ಸಹೋದ್ಯೋಗಿಗಳ ಮಧ್ಯೆ ಸಂಬಂಧ, ಒಡನಾಡಿರ್ತಕ್ಕಂಥ ಸಂಬಂಧ ಅಲ್ಲಿ ಗುರುತಿಸ್ತಾ ಇದೆ. ಇನ್ನು ಕೆಲವು ವಿಷಯಗಳು ನನಗೆ ಇವತ್ತಿಗೂ I will waiting for it because I cannot involve all the teachings in my period. ನನ್ನ ಅವಧಿಯಲ್ಲಿ ಪೂರ್ಣವಾಗಿರ್ತಕ್ಕಂಥ ಕೆಲಸ ಮಾಡೋಕ್ಕಾಗಲಿಲ್ಲ. ಕಾರಣ ಯಾವುದೊಬ್ಬ ಮುಖ್ಯೋಪಾಧ್ಯಾಯ ಕೋರ್ಟಿಗೆ ಹೋಗಿದ್ದರು, ಕೋರ್ಟಿಗೆ ಅಡ್ಡಾಡಬೇಕಾಗಿತ್ತು. ಈ ರೀತಿಯಾಗಿರ್ತಕ್ಕಂಥ ರೀತಿಯಲ್ಲಿ ಇಲ್ಲಿ ಸ್ವಲ್ಪ ನನ್ನ ನ್ಯೂನತೆ ಕಂಡು ಬಂತು. ಆದರೂ ಸಹ ನನ್ನ ಸಹೋದ್ಯೋಗಿಗಳು ಇಲ್ಲಿ ಬಂದಿರತಕ್ಕಂಥ ಉಪಾಧ್ಯಾಯರೆಂದರೆ ಯಾರೂ ಸಹ ನಾನು ನನ್ನ ಈ 5 ವರ್ಷದ ಅವಧಿಯಲ್ಲಿ ಕ್ಲಾಸಿಗೆ ಹೋಗಿ ಕ್ಲಾಸ್ ತಗೊಳ್ಳಿ ಅಂತ ಹೇಳ್ತಿರ್ಲಿಲ್ಲ ನನಗೆ. ಯಾರಿಗೆ ಹೋಗಿ ಇಂಥ ಕ್ಲಾಸ್ ತಗೊಳ್ಳಿ ಅಂತ ಹೇಳಿರ್ತಕ್ಕಂಥದ್ದು ಅಷ್ಟೊಂದು ಪ್ರಾಮಾಣಿಕವಾಗಿ ತಮ್ಮ ಒಂದು ಸಾಮರ್ಥ್ಯಕ್ಕೆ ಅನುಗುಣವಾಗಿ ಬೋಧನೆಯನ್ನು ಮಾಡಿರ್ತಕ್ಕಂಥವರಾಗಿದ್ದರು. ಈ ರೀತಿಯಾಗಿ ನನಗೆ ಸಂಪೂರ್ಣ ನೆಮ್ಮದಿ ಕೊಟ್ಟಿರ್ತಕ್ಕಂಥ ಇಬ್ಬರನ್ನ ಮತ್ತು ಈ ಶಾಲೆಯನ್ನು ನೆನಪಲಿಕ್ಕೆ ನಾನು ತುಂಬ ಸಂತೋಷ ಪಡ್ತಾ ಇದ್ದೀನಿ. ಈ ರೀತಿಯಾಗಿ ಡೆಮೋಕ್ರಸಿ ಸೆಟಪ್ನಲ್ಲಿ ಈ ಹಂತದ ಪ್ರೌಢಶಾಲಾ ಹಂತದಲ್ಲೇ ನಿರ್ಮಾಣ ಮಾಡಬೇಕು. ಆಗ ಆ ಒಂದು ಪ್ರಜಾಪ್ರಭುತ್ವಕ್ಕೆ ಬೆಲೆ ಬರುತ್ತೆ, ಗುಣಗುತ್ತೆ. ಹಾಗಾಗಿ ನನಗೆ ಈ ಸಂದರ್ಭದಲ್ಲಿ ನೆಮ್ಮದಿ ಕೊಟ್ಟಿರ್ತಕ್ಕಂಥ ಶಾಲೆಗೆ ನಾನು ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೆಲುಕು ಹಾಕಲು ವೇದಿಕೆ ಸರ್ ಬರಬೇಕಾಗಿ ಕೇಳ್ಕೊಳ್ತೀನಿ ಸರ್.
ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಕೂಡ ಈ ಸಂಜೆಯ ನಮಸ್ಕಾರಗಳನ್ನು ಹೇಳ್ತಾ, ಈ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಭಾಳ ಅದ್ಭುತ. ಇತ್ತೀಚಿನ ದಿನಗಳಲ್ಲಿ ಸುಮಾರು 82ರಿಂದ 84 ಜನರನ್ನು ಸೇರಿಸಿ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ. ಆ ಹುಡುಗರು ನನಗೂ ಕೂಡ ಕಾಂಟ್ಯಾಕ್ಟ್ ಮಾಡಿದರು, ಸರ್ ಹಿಂಗ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ತಾವುಗಳು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ. ಆಯ್ತಪ್ಪ ಬರ್ತೀನಿ ಅಂತ ಹೇಳಿದ್ ನಾನು ಅವ್ರಿಗೆ. ಆದರೂ ಒಂದಿನ ಮಧ್ಯಾಹ್ನದ ಬಿಸಿಲಿನಲ್ಲೇ ಬಂದ್ರು ಅವರು.
ಸರ್ ಎಲ್ಲಿದ್ದೀರಿ ಅಂದ. ಇಲ್ಲಪ್ಪ, ನನ್ನ ಮನೆ ಕಟ್ಟ ಹತ್ರ ಅದನೀಗ.
ಹಾಂ,
ಆಯ್ತು ಸರ್, ಅಲ್ಲಿಗೆ ಬರ್ತೇವೆ ಅಂತ. ಅಲ್ಲಿಗೆ ಹೋಗಿ ಬಿಸ್ಲಿಗೆ ಯಾಕೆ ಬರ್ತೀರಿ, ಬರಬೇಡ್ರಿ ಅಂತ.
ಅಲ್ಲ.
ಏ ಇಲ್ಲ ಸರ್, ಅಲ್ಲಿಗೆ ಬಂದು ಕಾಣ್ತೀವಿ ಅಂದ್ರು. ಆದ್ರೆ ಬರ್ರಪ್ಪ ಅಂತ. ಸುಮಾರು ಮಧ್ಯಾಹ್ನ 1, 1:30 ಆಗಿರ್ಬೋದು ಬಂದರು. ಆಯ್ತು ಬರ್ತೇನಪ್ಪ ಅಂತ ಹೇಳಿದವರು. ಇಲ್ಲಿ ಅಷ್ಟು ಕೂಡ ಎಲ್ಲರನ್ನೂ ಸಂಪರ್ಕಿಸಿ ಈ ಒಂದು ಕಾರ್ಯಕ್ರಮದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಶಿಕ್ಷಕ ವೃಂದದ ಪರವಾಗಿ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ, ಈಗ ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿ ಮತ್ತು ಶಿಕ್ಷಕ ಸಂಬಂಧ ಅಂತ ಹೇಳಿದ್ರೆ ಎಲ್ಲ ಹಣಕಾಸಿನ ಸಂಬಂಧ ಆಗಿದೆ. ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಮಾತ್ರ ಈ ದುಡ್ಡು ಇನ್ನೊಂದು ಮತ್ತೊಂದು ಟ್ಯೂಷನ್ ಯಾವುದೂ ಇರೋದಿಲ್ಲ. ನಾವು ದಾವಣಗೆರೆಯಲ್ಲಿ ಈ ಮಕ್ಕಳ ಕಲಿಕೆಯ ಬಗ್ಗೆ ಪ್ರತಿನಿತ್ಯ ಆ ಪೋಷಕರು ನಮ್ಮ ಜೊತೆ ಮಾತಾಡ್ತಿರ್ತಾರೆ. ಸರ್, ನನ್ನ ಮಗಳು LKG ಓದ್ತಾ ಇದ್ದಾಳೆ, UKG ಓದ್ತಾ ಇದ್ದಾಳೆ, ಅವರಿಗೆ ಎಷ್ಟು ಸಿಲಾಬಸ್ ಅಂತ ಹೇಳಿದರೆ ನಾವು ಶಿಕ್ಷಕರಿಗೆ ಕೂಡ ಆ ಪ್ರಶ್ನೆಗಳಿಗೆ ಉತ್ತರಿಸಲು ಭಾಳ ಕಷ್ಟಸಾಧ್ಯ ಆಗತ್ತೆ.
ಏಯ್,
ಅಂಥ ಒಂದು ಶಿಕ್ಷಣ ಈ ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಮೇಲೆ, ಆ ಮಣ್ಣುಗಾಡಿನಲ್ಲಿ ಆಡ್ತಕ್ಕಂಥ ಮಕ್ಕಳ ಮೇಲೆ ಅಷ್ಟು ಒತ್ತಡವನ್ನು ಹೇರ್ತಾ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ.
ಆಫ್ ಮಾಡಿದ್ರೆ ಇದಾಗುತ್ತೆ. ಏಯ್, ಲೈಟ್ ಬರಲ್ಲ. ವಿಡಿಯೋ ಮಾಡಕ, ವಿಡಿಯೋ ಆಫ್ ಮಾಡ್ಲಾ? ಇವೇನು ಮಾಡ್ತಾವ ಬಿಡ ನಿನ್ನೆ.
ಅದು ಅಪ್ರಸ್ತುತ ಅಂತ ನನಗನ್ಸುತ್ತೆ. ಆದರೆ ಇತ್ತೀಚಿನ ಈ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಅದೆಲ್ಲ ಬೇಕೇ ಬೇಕು ಅಂತ ವಾದ. ಮಕ್ಕಳಿಗೆ ಒಂದು ಮಾನಸಿಕ ಮೆಚುರಿಟಿ, ಮೆಂಟಲ್ ಮೆಚುರಿಟಿ ಅಂತ ಬಂದಾಗ ತನ್ನಷ್ಟಕ್ಕೆ ತಾನೇ ಎಲ್ಲ ಬೆಳವಣಿಗೆ ಕೂಡ ಸುಗಮವಾಗಿ ನಡೀತೇವೆ.
ಇರ್ಲಿ ಬಿಡು, ಬಡ್ಸಿದ್ರೆ ಯಾರ ಬೀಳ್ತದ ಮತ್ತೆ ಅದು. ಯಾರ ಬಡ್ಸಿದ್ರೆ ಬೀಳ್ತದ ಮತ್ತೆ ಅದು.
ಆದರೆ ಈ ಒಂದು ಒತ್ತಡದ ನಡುವೆ ಕೂಡ ಈ ಮಕ್ಕಳು ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಮಾಡಬೇಕು ಅಂತಕ್ಕಂಥ ಎಲ್ಲ ಪೋಷಕರಿಗೂ ಕೂಡ ಇರುತ್ತೆ.
ಇರ್ಲಿ ಬಿಡು, ಇರ್ಲಿ, ನೋಡೋಣ. ಇವತ್ತು ಶನಿ ಬಂದತ್ತಲ್ಲ.
ನನಗೆ ಗೊತ್ತಿದ್ದ ಹಾಗೆ ಮಕ್ಕಳನ್ನು ಶಾಲೆಗೆ ಕಳಿಸ್ಬೇಕಾದ್ರೆ ತಂದೆ ತಾಯಿಗಳಿಗೆ ಕೂಡ ಅಷ್ಟೇ ಜವಾಬ್ದಾರಿ ಇರಬೇಕು. ಈಗ ಮಕ್ಕಳನ್ನ ಶಾಲೆಗೆ ಕಳಿಸ್ತಾರೆ. ಶಾಲೆಗೆ ಕಳಿಸಿದಾಗ ಮಗು ಶಾಲೆಯಲ್ಲಿ ತನ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ವಿವೇಕವನ್ನು ಕಲಿಯುತ್ತೆ.
ಅದೊಂದು ಸ್ಟ್ಯಾಂಡ್ ಹಾಕಿ ಅಲ್ಲಿ ವೈರ್ ಐತಲ್ಲ, ವೈರ್ ತಗೊಂಡು ಇನ್ನೊಂದು ಲೈಟ್ ಹಾಕಿ
ಆ ವಿವೇಕವನ್ನು ಕಲಿಯುವುದರ ಜೊತೆಗೆ ತನ್ನ sneha ಸಹಪಾಠಿಗಳನ್ನ ಸಂಘವನ್ನು ಬೆಳೆಸಬೇಕು.
ಸಣ್ಣದೊಂದು ಐತಲ್ಲ ಗಾಡಿಗೆ.
ಸುಮಾರು 70-80 ಜನ ಅದಾರ ಅಂತ ಹೇಳಿದ್ರೆ ಅದರಲ್ಲಿ ಕೆಲವರು ಒಳ್ಳೆಯ ವಿದ್ಯಾರ್ಥಿಗಳು ಇರ್ತಾರೆ, ಕೆಲವರು ಪಟಿಂಗರು ಕೂಡ ಇರ್ತಾರೆ. ಆ ಪಟಿಂಗರ ಸಹವಾಸವನ್ನು ಮಾಡಿದಾಗ ಮಕ್ಕಳೇನಾಗ್ತಾರೆ ಅಂತ ಹೇಳಿದ್ರೆ ಅವರು ಈ ಒಂದು ಆಸೆ ಅಂತಕ್ಕಂಥದ್ದು ಏನಿರುತ್ತೆ ಪೋಷಕರಿಗೆ ಆ ಆಸೆಯನ್ನು ಈಡೇರಿಸ್ಲಿಕ್ಕೆ ಆಗೋದಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಈ ಪೋಷಕರು ಕೂಡ ಶಿಕ್ಷಕರೊಂದಿಗೆ ಜವಾಬ್ದಾರಿಯನ್ನು ವಹಿಸಿ ಮಗು ಶಾಲೆಗೆ ಬರ್ತಾ ಇದೆ, ಏನು ಮಾಡ್ತಾ ಇದೆ, ಯಾವ ಯಾವ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ರ ಕಡೆಗೆ ಗಮನವನ್ನು ಕೂಡ ಹರಿಸಬೇಕು. ಹರಿಸಿದಾಗ ಮಾತ್ರ ಮಕ್ಕಳು ಒಂದು ಉನ್ನತವಾಗಿರ್ತಕ್ಕಂಥ ಶಿಕ್ಷಣವನ್ನು ಕಲೀಲಿಕ್ಕೆ ಸಾಧ್ಯ ಆಗುತ್ತೆ.
ಲೈಟ್ ಆಫ್ ಮಾಡಿದ್ರೆ ಕಾಣ್ತಕತ್ತ
ಇನ್ನು ಈ ಕೆಲವೊಂದು ನಿದರ್ಶನಗಳನ್ನು ಹೇಳ್ತೇನೆ.
ಯಾವ್ದನ್ನ?
ನಾನು ಬಾಗಳೆಯಲ್ಲಿ ಶಿಕ್ಷಕನಾಗಿ ಸುಮಾರು 1.5 ವರ್ಷ ಕೆಲಸ ಮಾಡಿದೆ. ಅಲ್ಲಿ ಗಫೂರ್ ಸಾಬ್ ಅಂತ ಹುಡುಗ, ಆ ಶಾಲೆಯಲ್ಲಿ ಶಿಕ್ಷಕರೊಡನೆ ನ್ಯಾಯ ಮಾಡ್ಕೊಂಡು, ಸರ್ ನಾನಿಲ್ಲಿ ನಿಮ್ಮ Bennehalli ಹೈಸ್ಕೂಲಲ್ಲಿ ಸೇರ್ತೇನೆ ಅಂತ ಬಂದವ.
ಇರ್ಲಿ ಬಿಡ, ಸರಿ. ಯಾಕೆ
ಇಲ್ಲಪ್ಪ, ನಾವು SSLCಗಿಲ್ಲಿ ಯಾವ ಕಾರಣಕ್ಕೂ ಸೇರ್ಸ್ಕೊಳೋದಿಲ್ಲ, ನೀನು ಅಲ್ಲೇ ಹೋಗಿ ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತ. ಅದಕ್ಕಿಂತ ಮೊದಲು ಏನಾಗಿತ್ತು ಅಂತ ಹೇಳಿದ್ರೆ, ಅವನ್ನೆಲ್ಲ ನ್ಯಾಯ ಮಾಡ್ಕೊಂಡು ಹಾಸ್ಟ್ಲಾಗ ಗಲಾಟೆ ಮಾಡ್ಕೊಂಡು ಕೆರೆಗೆ ಹೋಗಿ ಬೀಳ್ತೇನೆ ಅಂತ ಹೇಳಿ ಕೆರೆಗೆ ಹೋಗಿ ಕೆರೆಗೆ ಹಾರೇ ಬಿಟ್ಟಿದ್ದ ನೀರಾಗ. ಅಲ್ಲೇ ಆ ಶಾಲೆಯಲ್ಲಿ ಇಬ್ಬರೇ ಮೇಷ್ಟಿದ್ವಿ ನಾವು, ಉತ್ತಂಗ್ಯಾರ ಕೊಟ್ರಯ್ಯ ಅಂತ ಮತ್ತು ನಾನು. ಆ ನಮ್ಮ ಸ್ವಾಮಿಯವ್ರ ಅವ್ರ ಮೇಷ್ಟ್ರು ಭಾರಿ ಒಂದ್ಸರಿ ಬುಗುಲ್ ಸಣ್ಣಿದ್ದಂಗೆ ಅವರು ಓಡಾಡಿ ಬಂದರು. ಏ ವಿಶ್ವೇಶ್ವರಪ್ಪ ಮೇಷ್ಟ್ರಿ, ಅವನು ಗಫೂರ್ ಹೋಗಿ ಕೆರೆ ಬಿದ್ದುಬಿಟ್ಟನ್ರಿ ಅಂತ. ಯಾಕಪ್ಪ ಸ್ವಾಮಿ ಅಂತ. ಏ ಹಿಂಗೆ ಹಿಂದಿ ಮೇಷ್ಟ್ರಿಗೆ ಏನೇನೋ ಅಂದು ಆ ಹಿಂದಿ ಮೇಷ್ಟ್ರು ಗಲಾಟೆ ಮಾಡಿ ಹೊರಗೆ ಹಾಕ್ಬಿಟ್ಟಾರ ಹಾಸ್ಟ್ಲಿಂದ, ಅದಕ್ಕಾಗಿ ಹೋಗಿ ಕೆರೆಯಾಗಿ ಬಿದ್ದಾನ. ಹೋಗ್ಲಿ ಬಿಡಪ್ಪ ಬೀಳ್ಲಿ ಅಂದ. ಹೋಗ್ಲಿ ಬೀಳ್ಲಿ ಬಿಡ ಅಂದ. ಸಾಮಾನ್ಯವಾಗಿ ಯಾರು ಕೂಡ ಬೀಳ್ಲಿ ಅಂತಕ್ಕಂಥದ್ದು ಸಹಜವಾದ ಮಾತು ಹೇಳೋದಿಲ್ಲ. ಸುಮ್ಮನೆ ನಾನು ಸಹಜವಾಗಿ ಅಂತ ಬೀಳ್ಲಿ ಬಿಡಪ್ಪ ಅಂತ. ಆಮೇಲೆ ಸುಮಾರು ಒಂದು 10-15 ಜನರ ಗುಂಪಂತು ಬಂದು ಸೇರಿದ್ರಲ್ಲಿ, ಏನು ಸರ್ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ತೇವೆ, ಅವನು ಕೆರೆಗೆ ಹೋಗಿ ಬಿದ್ದಾನ ಅಂತ. ಕೆರೆಗೆ ನೀರೈತೇನಪ್ಪ ಅಂದ ನಾನು. ಕೆರೆಗೆ ನೀರೈತೇನೋ ಅವ್ನು ಸಾಯಕ ಅಂತ. ಏನು ಸರ್ ಹಿಂಗೆ ಕೇಳ್ತೀರಿ ಅಂತ. ಏ ಇಲ್ಲ ಸ್ವಲ್ಪ ಐತೆ ಸರ್, ಕೆಸರು ಮೊಣಕಾಲು ಸಿಕ್ಕಂಡವ್ರಿ ಅಂತಂದ. ಅಲ್ಲ ಮತ್ತು ಸತ್ತಂತ ಇಲ್ಲಲ್ಲ, ತಪ್ಪು ಮಾಡಿದಾನ ಏನೋ ಹೇಳಿದಾರೆ ಮೇಷ್ಟ್ರು ಬೈದಾರ, ಅವ್ನು ಮಾಡ್ಕೊಂಡ್ರದಕ್ಕೆ ಏನೈತಪ್ಪ, ಅವ್ನು ಕರ್ಕೊಂಬರ್ರಿ ವಾಪಸ್ಸು ಅಂತ. ಅವ್ನು ಕರ್ಕೊಂಬಂದ್ಮೇಲೆ ಮತ್ತೆ ಶಾಲೆಗೆ ಸೇರ್ಕೊಂಡು ಅಲ್ಲೇ ಹೋಗಿ ಓದಪ್ಪ ಅಂತ ಹೇಳಿ ನಾನು ಸೇರ್ಕೊಂಡು ಅವನಿಗೆ ಪ್ರೈಮರಿ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದಾನೆ. ಒಂದಿನ Harapanahalli ಯಲ್ಲಿ ಸಿಕ್ಕ, ಎಲ್ಲೆಲ್ಲೇ ಬಿಡಂಗಿಲ್ಲ ಸರ್, ಹೋಟ್ಲಿಗೆ ಹೋಗೊಂಬರ್ರಿ ಅಂತ. ಏ ನಾನಿಲ್ಲಲ್ಲಿ ಈಗ ಊಟ ಮಾಡಿದ್ದೀನಿ ಬೇಡಪ್ಪ ಅಂತ. ಕರ್ಕೊಂಡು ಹೋಗಿ ಊಟ ಮಾಡಿದ್ರೆ ಮಸಾಲೆ ದೋಸೆ ತಿನ್ನೋ ತನಕನೂ ಬಿಡಲಿಲ್ಲ ಹುಡುಗ. ಮಸಾಲೆ ದೋಸೆ ತಿನ್ನಿಸಿ ಚಾ ಕುಡಿಸಿ ಕಳಿಸಿದೆ. ಹಂಗೆ ಈ ಗುರುಗಳ ಮೇಲೆ ಶಿಷ್ಯರಿಗೆ ಸಾಕಷ್ಟು ಅಭಿಮಾನಗಳು ಇರ್ತವೆ. ಅಭಿಮಾನದ ಜೊತೆಗೆ ಅವರ ಕಲಿಕೆ ಹಂತ, ನಾವು ಕೂಡ ಶಿಕ್ಷಕರು ಯಾವ ಯಾವ ಹಂತದಲ್ಲಿ ಅವರಿಗೆ ಮಕ್ಕಳಿಗೆ ಕಲಿಕೆಯನ್ನು ಬೋಧನೆಯನ್ನು ಮಾಡುತ್ತೇವೆ, ಅದರ ಸಂಪೂರ್ಣವಾಗಿರ್ತಕ್ಕಂಥ ಪರಿಣಾಮ ಅವರ ಮೇಲೆ ಬೀರಿರುತ್ತೆ. ಆದ್ದರಿಂದ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ವ್ಯತ್ಯಾಸಗಳು ನಡೀತಾವೆ. ವ್ಯತ್ಯಾಸಗಳು ಅಂತ ಹೇಳಿದರೆ ಈ ಮೊಬೈಲ್ ಬಂದಿದೆ, ಬೇರೆ ಬೇರೆ ಮಾಧ್ಯಮಗಳು ಬಂದಿದ್ದಾವೆ. ಆ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ನಮಗೆ ಬೇಕಾಗಿರ್ತಕ್ಕಂಥದ್ದನ್ನು ಮಾತ್ರ ಬಳಕೆ ಮಾಡಿಕೊಂಡು ಬೇಡದಾಗಿರ್ತಕ್ಕಂಥದ್ದನ್ನು ತಿರಸ್ಕಾರ ಮಾಡಿದ್ರೆ ಮಾತ್ರ ಈ ವಿದ್ಯಾರ್ಥಿಗಳ ಜೀವನದಲ್ಲಿ ಉತ್ತುಂಗ ಸಾಧನೆಯನ್ನು ಸಾಧಿಸ್ಬೋದು ಅಂತ ಹೇಳ್ತಾ, ಇನ್ನು ಈ ಒಂದು ಎರಡು ಮಾತನ್ನು ಅವಕಾಶ ಕೊಟ್ಟಿರ್ತಕ್ಕಂಥ ನನ್ನ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.